ಬ್ರಹ್ಮಕಲಶದ ಉತ್ಸವದ ಅಂಗವಾಗಿ ಸುರುಟು ಅಮ್ಮನ್ನು ದುಂಬುದಿ ಒಂದು ಪ್ರಾರ್ಥನೆ ಮನಕ ಎಂಕುಲು ಮಲ್ಪಂಚ ಕಾರ್ಯಗು ಬೇಸಾಯದ ಬತ್ತದು ಓವನ್ ತರದ ದೋಷ ಬರನೆಲ್ಲ ಪೊರ್ಲು ಎಂಕ್ಲೆನ್ ರಕ್ಷಣೆ ಮಲ್ಪುಲೆ ಕೊರ್ಪುಲೆ ಅಂತ ಪನ್ಪಿನ ಭಕ್ತರ್ನ ನಿರ್ಣಯ. ಅವೇ ಪ್ರಕಾರ ಎಂಕುಲು ಮಲ್ಪಂಚ ಕಾರ್ಯಡು ಓಲ ಒಂಜಿ ತೊಂದರೆ ಬಂದು ಮಾತಲ ಯಶಸ್ವಿ ಆವಡ ಪನ್ಪಿನ ಆಧಾರ ಎಂಕುಲು ಅಮ್ಮಡ ದುಂಬುದಿ ಒಂದು ನಟೊಂದಿಲ್ಲ.
ಹೊರೆಕಾಣಿಕೆ ಮಲ್ತೆ ಪಿದಾಡೊಂದುಲ್ಲ ಆಯ್ತು.
ಅಂದು ಆ ಪ್ರಕಾರ ಎಲ್ಲ ಇರುವತ್ತೆರಡಕ್ಕೆ ಬ್ರಹ್ಮಕಲಶ ಉಂಡು, ಐದು ಇರುವತ್ತೊಂದು ಇರುವತ್ನಾಲ್ಕು ನೇಮೋತ್ಸವ ಉಂಡು. ಐಕ್ ಓಲ ಒಂಜಿ ತೊಂದರೆ ಬರಂದೆ ಪೊರ್ಲಾಡ್ ಎಂಕ್ಲೆಗ್ ಸೂತ್ರವಾದ ನಡತದ ಕೊರಡು ಪನ್ಪಿನ ಅಮ್ಮನ ಪ್ರಾರ್ಥನೆ. ಐತಲೆ ಕೊಡು ನೇಮಕ ಮಲ್ದಮ್ಮ ಅಂದು.
ಆ ದೇವರ ಮೂರ್ತಿಗಳು
ಇತ್ತಿರನಾ?
ಹಾಂ ಮಲ್ದಾರೆ.
ಭಕ್ತಿಪೂರ್ವಕವಾಗಿ ತಾಯಿಯ ಪಾದಪದ್ಮದಲ್ಲಿ ಇವತ್ತಿನ ಶುಭ ದಿವಸದಲ್ಲಿ ಕ್ಷೇತ್ರದಲ್ಲಿ ಎಲ್ಲ ಭಕ್ತಾದಿಗಳು ಒಟ್ಟು ಸೇರಿಕೊಂಡು ತಾಯಿಯಲ್ಲಿ ಪ್ರಾರ್ಥನೆಗಳೆಲ್ಲ ಸಲ್ಲಿಸ್ತಾ ಇದ್ದಾರೆ. ಈ ಕ್ಷೇತ್ರದ ಹತ್ತಿರದಲ್ಲೇ ಇರುವ ಅಂಗಡಿಗುಡ್ಡೆಯ ಕೋಟೆದ ಬಬ್ಬುಸ್ವಾಮಿ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಕೆಲಸ ಕಾರ್ಯಗಳಲ್ಲಾಗಿ ಇದೇ ತಿಂಗಳ ಇಪ್ಪತ್ತೆರಡನೇ ತಾರೀಕಿಗೆ ಒಂದು ಬ್ರಹ್ಮಕಲಶ ಸೇವೆಗಳೆಲ್ಲ ಆಗಲಿಕ್ಕೆ ಉಂಟು. ಆ ಒಂದು ಸೇವೆಯ ಪ್ರಯುಕ್ತ ಒಂದು ಹೊರೆ ಕಾಣಿಕೆಯನ್ನು ಇವತ್ತಿನ ದಿವಸ ಈ ಕ್ಷೇತ್ರದಿಂದ ಹೊರಳಿಸಿದ್ದಾರೆ ಅವರು. ಹಾಗೆ ಹೊರಡುವ ಮುಂಚಿತವಾಗಿ ಗ್ರಾಮಾಧಿದೇವತೆಯಾದ ಈ ಕ್ಷೇತ್ರವನ್ನು ತಾಯಿಯನ್ನು ಮುಂದಿಟ್ಟುಕೊಂಡು ಈ ಒಂದು ಕಾರ್ಯಕ್ರಮಗಳೆಲ್ಲ ಮಾಡಲಿಕ್ಕೆ ಇದ್ದಾರೆ. ಮಾಡುವಂಥ ಇವತ್ತಿನ ಕಾರ್ಯಕ್ರಮಗಳು ಒಂದು ವಿಜೃಂಭಣೆಯಲ್ಲಿ ನಡೀಬೇಕು. ಇವತ್ತಿನ ಕಾರ್ಯಕ್ರಮಗಳಿಗೆ ಯಾವುದೇ ರೀತಿಯ ವಿಘ್ನ ಬಾರದೆ ರಕ್ಷಣೆ ಮಾಡಬೇಕು. ಅದೇ ಪ್ರಕಾರ ಅವರ ಇಪ್ಪತ್ತೆರಡನೇ ತಾರೀಕಿಗೆ ಒಂದು ಬ್ರಹ್ಮಕಲಶ ಸೇವೆಗಳು, ಇಪ್ಪತ್ತ್ ಮೂರಿಗೂ ನೇಮೋತ್ಸವ, ಇಪ್ಪತ್ತ ಮೂರನೇ ತಾರೀಕಿಗೆ ನೇಮೋತ್ಸವಗಳನ್ನು ನಡೆಯಲಿಕ್ಕುಂಟು. ಅವರು ಯಾವ ಯಾವ ದಿವಸದಲ್ಲಿ ಯಾವ ಯಾವ ಕಾರ್ಯಕ್ರಮಗಳೆಲ್ಲ ಹಮ್ಮಿಕೊಂಡಿದ್ದಾರೆ, ಎಲ್ಲ ಕಾರ್ಯಕ್ರಮಗಳು ಯಾವುದೇ ರೀತಿಯ ವಿಘ್ನಗಳಿಲ್ಲದೆ ನಿರ್ವಿಘ್ನ ರೀತಿಯಲ್ಲಿ ಚಂದದಲ್ಲಿ ವಿಜೃಂಭಣೆಯಲ್ಲಿ ನಡೆಯುವಂಥ ಅನುಗ್ರಹ ಮಾಡಿಕೊಡಬೇಕು. ಮಾಡುವಂಥ ಸೇವೆಯಲ್ಲಿ ಆ ಬಬ್ಬುಸ್ವಾಮಿ ದೇವು ಪ್ರಸನ್ನ ಚಿತ್ತದಲ್ಲಿ ಸ್ವೀಕಾರ ಮಾಡಿಕೊಂಡು ಹತ್ತು ಸಮಸ್ತರನ್ನು ಆ ಒಂದು ಕ್ಷೇ ಒಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟ ಎಲ್ಲರನ್ನು ಅರಸಿ ರಕ್ಷಣೆ ಮಾಡಬೇಕು. ಅದೇ ಪ್ರಕಾರ ಗ್ರಾಮದ ಭಕ್ತಾದಿಗಳನ್ನು ಕೂಡ ಆ ಒಂದು ಬಬ್ಬುಸ್ವಾಮಿ ದೈವ ಅರಸಿ ರಕ್ಷಣೆ ಮಾಡಬೇಕು. ಹಾಗೆ ಎಲ್ಲ ಭಕ್ತಾದಿಗಳು ಇವತ್ತು ಕ್ಷೇತ್ರಕ್ಕೆ ಬಂದು ತಾಯಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮಗಳೆಲ್ಲ ಪ್ರಾರಂಭಿಸಿದ್ದಾರೆ. ಇವತ್ತು ಪ್ರಾರಂಭದಿಂದ ಇನ್ನು ಮುಂದೆ ಕೊನೆಯವರೆಗೆ ಅವರೆಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆಯಬೇಕು. ಕಾರ್ಯಕ್ರಮಗಳಿಗೆ ಯಾವ ರೀತಿಯ ತಡೆಗಳು ವಿಘ್ನಗಳು ಬಾರದೆ ರಕ್ಷಣೆ ಮಾಡಬೇಕು. ಎಲ್ಲ ಹತ್ತು ಸಮಸ್ಯೆಲ್ಲ ಒಟ್ಟು ಕೂಡಿಕೊಂಡು ಐಕ್ಯತೆ ಏಕರಾಶಿಯಲ್ಲಿದ್ದುಕೊಂಡು ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡಬೇಕಾಗಿ ಪುನಃ ಪ್ರಾರ್ಥನೆ.
ॐ असतो मा सद्गमय तमसो मा मृत्योर्मा अमृतङ्गमय। ॐ शान्ति शान्ति शान्तिः। ॐ शान्ति शान्ति शान्तिः।
ಅಂಗಡಿಗುಡ್ಡೆ ಕೊಟ್ಟ ಕೋಟೆದ ಬಬ್ಬು ಸ್ವಾಮಿನ ಬ್ರಹ್ಮಕಲಶ ನಿಮಿತ್ತವಾದ ಅಂಪ ಮಾರಿಯಮ್ಮನ ಕ್ಷೇತ್ರದ್ದು ಹೊರೆ ಕಾಣಿಕೆ ಪೋಡು ಪನ್ಪಿನ ಒಂಜಿ ನಿರ್ಣಯನು ಬಬ್ಬು ಸ್ವಾಮಿನ ಕ್ಷೇತ್ರದ ಸಮಿತಿ ದಾಖಲು ಮಲ್ದಿರ. ಅವೇ ಪ್ರಕಾರವಾದ ಇತ್ತೆ ಈ ಪಿದಡ್ನ ಈ ಗಳಿಗೆಡು ವಿಷ ವಿಷಗಳಿಗೆ ಎತ್ತಂಡ ಅವೇನು ಮಾರಿಯಮ್ಮ ದೇವಿ ಅಂಚೆ ಬಬ್ಬು ಬಬ್ಬು ಸ್ವಾಮಿ ಅಮೃತಗಳಿಗೆ ಮಲ್ತು ಕೊರಡು. ಅಂಚನೆ ಪೋಪಿನ ಸಾದಿಡು ಒವ್ವೇ ರೀತಿಯ ವಿಘ್ನಗಳು ಬರಂದಿಲಕ ಅವಲಾಪಿನ ಬ್ರಹ್ಮಕಲಶ ಮತ್ತು ಬಕ್ಕ ಬಾಕಿದ ಮಾತ ಧಾರ್ಮಿಕ ಕಾರ್ಯ ಮಾತ ಬಾರಿ ಪೊರ್ಲುಡು ವಿಘ್ನ ವಿಘ್ನ ಬರಂದಿಲಕ ಬಾರಿ ವಿಜೃಂಭಣೆಡು ಆವಡು ಪಣ್ಣುದು ಅಪ್ಪೆ ಮಾರಿಯಮ್ಮಡನ್ನು ಪ್ರಾರ್ಥನೆ ಮಲ್ತೊನು. ಅಂಚನೆ ಸಮಿತಿ ದಾಖಲ ಅವಡು ಭಕ್ತ ದಾಖಲೆ ಮಾತೇರಿಲ್ಲ ಮಾರಿಯಮ್ಮನ ಬಬ್ಬು ಸ್ವಾಮಿಲ್ಲ ಅನುಗ್ರಹ ತಿಕ್ಕಡು ಮಲ್ಪುನ ಉದ್ಯೋಗಡು ಉತ್ತರೋತ್ತರ ಅಭಿವೃದ್ಧಿ ಮಲ್ತುಕೊಡ್ದು ಸುಖ ಶಾಂತಿ ನೆಮ್ಮದಿ ಸಂತೋಷ ಜೀವನವನ್ನು ಸಾಗಿಸಡು ಪಣ್ಣುದು ಯಾನು ಪ್ರಾರ್ಥನೆ ಮಲ್ತದು. ಎಂಕೊಂಜ ಅವಕಾಶ ಕೊರ್ನಿಕ್ಲು ಅನಿಗ ಸಮಿತಿಗಳಿಗೆ ಧನ್ಯವಾದಗಳು.
ಓಂ ಮಹಾಶಕ್ತಿ ರಾಜ ಗಣಪತಿ ಎನ್ನುವ ಈ ಸಂದರ್ಭದಲ್ಲಿ ಈಗಾಗಲೇ ನಾವು ಇತಿಹಾಸ ಪ್ರಸಿದ್ಧ ಮಾರಿಯಮ್ಮ ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಹೊರಕಾಣಿಕೆ ಮುಹೂರ್ತವನ್ನು ಇಟ್ಟಿದ್ದೇವೆ. ಅದರೊಟ್ಟಿಗೆ ಇಪ್ಪತ್ತೆರಡರಲ್ಲಿ ನಡೆಯುವುದು ಬ್ರಹ್ಮಕಲಶ ಹಾಗೂ ಇಪ್ಪತ್ತ್ಮೂರರ ನೇಮೋತ್ಸವ ಎಲ್ಲದಕ್ಕೆ ಆ ಮಹಾಶಕ್ತಿ ರಾಜ ಗಣಪತಿ ಅದು ಇತಿಹಾಸ ಪ್ರಸಿದ್ಧ ಮಾರಿಯಮ್ಮ ಆಶೀರ್ವಾದ ಮಾಡಬೇಕು. ಅದು ಮಾತ್ರ ಅಲ್ಲ, ಆ ಬೊಬ್ಬುಸ್ವಾಮಿ ದೇವರು ಎಲ್ಲರಿಗೆ ದೇವರೆಲ್ಲರಿಗೆ ಒಳ್ಳೇದು ಮಾಡಬೇಕು. ಈ ಸಂದರ್ಭದಲ್ಲಿ ಸೇರಿರುವ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸುತ್ತೇನೆ.
ಮಾರಿಯಮ್ಮ ದೇವರನ ಪಾದಾರವಿಂದಕ್ಕೂ ಸಾಷ್ಟಾಂಗ ಅಡ್ಡಬುರ್ದು ಆಶೀರ್ವಾದ ಬೇಡೊಂದು ಇನಿ ಕೋಟೆದ ಅಂಗಡಿಗುಡ್ಡೆ ಕೋಟೆದ ಬಬ್ಬುಸ್ವಾಮಿನ ಪುನರ್ ಪ್ರತಿಷ್ಠೆ ಅಂಚನೆ ಬ್ರಹ್ಮಕಲಶದ ನಿಮಿತ್ತವಾದ ಇನಿ ಮುಲ್ಪ ಐಕ್ ಸಂಬಂಧಪಟ್ಟ ಮಾತಿರ್ಲ ಅಂಚನೆ ನಮ್ಮ Mangalore ದ ಮಾಗಣದ ಮಾತಿರ್ಲ ಸೇರ್ದು ಹೊರಕಾಣಿಕೆನು ಮುಲ್ದು ಕೊನೆಯರುಲ್ಲೇರು. ಅಂಚನೆ ಸಂಘಟಕರು ಮಾತಿರ್ಲ ಐನ ಹೊರೆಕಾಣಿಕೆದ ಮುಖ್ಯಸ್ಥರಾಯಿನ ಕಾರ್ಪೊರೇಟರ್ ಮನೋಜ್ ಅವಡು ಅಂಚನೆ ರಘುವೀರ್ ಮೊಕುಲು ಬಾರಿ ಎಡ್ಡೆ ಶ್ರಮ ಬರ್ತದೆ ಕೆಲಸ ಮಲ್ದೇರು. ಅಂಚನೆ ಮಾತಿರ್ಲ ಎಡ್ಡೆ ರೀತಿಡ್ ಕೆಲಸ ಮಲ್ತದ್ದು ನೆತ್ತ ಸಂಚಾಲಕರಾಯಿನ ಸುಬ್ರಹ್ಮಣ್ಯರು ಅಂಚೆ ಮಾತಿರ್ಲ ಎಡ್ಡೆ ರೀತಿಡ್ ನೆನ್ನ ಬಿರವು ಕೆಲಸ ಮಲ್ದೇರು. ಅಂಚನೆ ಇನ್ನಿತ ಈ ಹೊರೆ ಕಾಣಿಕೆ ಮೊದಲು ಪಿದಾಡ್ದು ಬೊಕ್ಕ ಎಲ್ಲಂಜಿ ಇರುವತ್ತೈದು ತಾರೀಕು ಮುಟ್ಟ ನಡಪಣಂಜಿತ್ತಿನ ಮಾತ ದೈವದ ಕಾರ್ಯಲ್ಲ ಎಡ್ಡೆ ರೀತಿ ಅವಡು. ಅವಕ್ಕೆ ನಮ್ಮ ಮಾರಿಯಮ್ಮನ ಮಾರಿಯಮ್ಮನ ಮಾತ ಆಶೀರ್ವಾದ ಅಂಚನೆ ಮಹಾಗಣಪತಿ ದೇವರನ್ನೆಲ್ಲ ಆಶೀರ್ವಾದ ಒಪ್ಪಡು ಮಾತ ನೆತ್ತ ಭಕ್ತಾದಿಲೆಗೆ ದುಂಬುಗು ಉತ್ತರೋತ್ತರ ಅಭಿವೃದ್ಧಿ ಅವಾರ್ಡ್ ಪನ್ನೊಂದು ಯಾನೆ ಬೈದ್ಯ ಮಾತಿರ್ಲಿಲ್ಲ ಧನ್ಯವಾದ ಕೊರೊಂದು ಇತ್ತ ಹೊರಕಾಣಿಕೆಯನ್ನು ಅಕ್ಲೆ ಸುರುಮಲ್ ಬಡ್ಬಣದ ಮನೋಜ್ ಅಂಚ ರಘುವೀರಡ ವಿನಂತಿ ಮಲ್ತೊಂದುಲ್ಲೆ.
ಸಂಸ್ಥೆ ಅದಕ್ಕೂ ಅಂಚನೆ ನಮ್ಮ ಬಬ್ಬುಸ್ವಾಮಿ ದೇವಸ್ಥಾನದ ಮಾತಾ ಗುರಿಕಾರಗಳು ಅಂಚನೆ ಅಲ್ತ ಪತ್ತರಿಗಳ ಅಂಚಿನ ಬೈದಿನ ಅಂಚಿನ ಮಾತರಿಗಳ ಶ್ರೀ ಬಬ್ಬುಸ್ವಾಮಿ ದೇವಸ್ಥಾನ ಅಂಗಡಿ ಗುಡ್ಡದ ಪರವಾದ ನಿಖಿಲ ಮಾತ್ರ ನಾವು ಎದ್ದುಕೊಂಡು ಅಪ್ಪೆ ಮಾರಿಯಮ್ಮನ ಭಕ್ತಿಡು ಸುಗಿಪೊಂದು ಮಹಾಗಣಪತಿ ದೇವರನ್ನು ದುಂಬತ್ತಗದಿ ಒಂದು.
ಶ್ರೀ ಕೋಟೆದ ಬಬ್ಬುಸ್ವಾಮಿ ದೇವಸ್ಥಾನ ಅಂಗಡಿಗುಡ್ಡೆ ವ್ಯವಸ್ಥೆ ಶ್ರೀ ಕೋಟೆದ ಬಬ್ಬುಸ್ವಾಮಿ ಪರಿವಾರ ಸೇವಕ ನವರತ್ನ ಗರ್ಭಗುಡಿ ಬ್ರಹ್ಮಕಲಶೋತ್ಸವ ಬ್ರಹ್ಮಕಲಶೋತ್ಸವ ತಾರೀಖು ಇರುವತ್ತೆರಡು ಮೂರು ಇರುವತ್ನಾಲ್ಕು ಶುಕ್ರವಾರ.